T twenty cricket ಎರಡು ಸಾವಿರದ ಏಳರ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್ನ ಚೊಚ್ಚಲ ಪಂದ್ಯದಲ್ಲಿ Chris Gayle century. Bharat Pak league ಪಂದ್ಯ ರೋಚಕ ಟೈ. ಫೈನಲ್ನಲ್ಲಿ ಬದ್ಧ ವೈರಿಗಳ ಕಾಳಗ. ಕೊನೆಯ ಓವರ್ನಲ್ಲಿ ಗೆದ್ದು ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಭಾರತ. ಎರಡು ಸಾವಿರದ ಎಂಟರಿಂದ ಐಪಿಎಲ್ ಆರಂಭ, ವರ್ಷದಿಂದ ವರ್ಷಕ್ಕೆ ಕಲರ್ಫುಲ್ ಟೂರ್ನಿ ಸಕ್ಸಸ್. ಈ ಎಲ್ಲವೂ ಟಿ ಟ್ವೆಂಟಿ ಕ್ರಿಕೆಟ್ ಅನ್ನ ಉತ್ತುಂಗಕ್ಕೇರಿಸಿದೆ. ಈಗ ಟೆಸ್ಟ್ ಮತ್ತು ಒನ್ಡೇಗಿಂತ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡಿದೆ ಟಿ ಟ್ವೆಂಟಿ ಕ್ರಿಕೆಟ್. ಕೇವಲ ಮೂರುವರೆ ಗಂಟೆಗಳಲ್ಲಿ ಮುಗಿದು ಹೋಗುವ ಈ ಆಟ ಟಿ ಟ್ವೆಂಟಿ ಕ್ರಿಕೆಟ್ ಕಿಕ್ಕೇರಿಸಿದೆ. ಈಗಾಗಲೇ ಒಂಬತ್ತನೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಚಾಲನೆ ಸಿಕ್ಕಿದೆ. ಅಮೆರಿಕ ವೆಸ್ಟ್ ಇಂಡೀಸ್ನಲ್ಲಿ ನಡೆಯುವ ಚುಟುಕು ಸಮರದಲ್ಲಿ ಬ್ಯಾಟರ್ಗಳು ಪ್ರೇಕ್ಷಕರಿಗೆ ಬೌಂಡರಿ ಸಿಕ್ಸರ್ಗಳ ರಸ ದೌತಣ ಉಣಬಡಿಸಲು ತುದಿಗಾಲಲ್ಲಿ ನಿಂತಿದ್ದಾರೆ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇದುವರೆಗೂ ದ್ವಿಶತಕವನ್ನ ಯಾರೂ ಕೂಡ ಹೊಡೆದಿಲ್ಲ. ಈ ವಿಶ್ವಕಪ್ನಲ್ಲಿ ಮೊದಲ ಟಿ ಟ್ವೆಂಟಿ ದ್ವಿಶತಕವನ್ನ ಯಾರಾದರೂ ದಾಖಲಿಸ್ತಾರಾ ಅನ್ನುವ ಕುತೂಹಲ ಹುಟ್ಟಿಕೊಂಡಿದೆ. ರೋಹಿತ್ ಶರ್ಮಾ ಒನ್ ಡೇ ಕ್ರಿಕೆಟ್ನಲ್ಲಿ ಮೂರು ದ್ವಿಶತಕ ಬಾರಿಸಿದ್ದು, ಟಿ ಟ್ವೆಂಟಿಯಲ್ಲಿ ಅತಿ ಹೆಚ್ಚು ಅಂದರೆ ಐದು ಸೆಂಚುರಿ ಹೊಡೆದಿದ್ದಾರೆ. ಅವರ ಬೆಸ್ಟ್ ಸ್ಕೋರ್ ನೂರ ಇಪ್ಪತ್ತ ಒಂದು ರನ್. ಅವರಿಗೆ ಟಿ ಟ್ವೆಂಟಿಯಲ್ಲೂ ಡಬಲ್ ಸೆಂಚುರಿ ಹೊಡೆಯುವ ಸಾಮರ್ಥ್ಯವಿದೆ. ತಮ್ಮ ಕೊನೆಯ ಟಿ ಟ್ವೆಂಟಿ ವಿಶ್ವಕಪ್ ಆಡುತ್ತಿರುವ ರೋಹಿತ್ ಭಾರತಕ್ಕೆ ವರ್ಲ್ಡ್ ಕಪ್ ಗೆಲ್ಲಿಸಿಕೊಡುವ ಹಠದಲ್ಲಿದ್ದು, ಅದರ ಜೊತೆಗೆ ಇಂಥದ್ದೊಂದು ದಾಖಲೆ ನಿರ್ಮಿಸಿದ್ರೆ ಅಚ್ಚರಿಯೇನಿಲ್ಲ. ಏಕದಿನ ಫಾರ್ಮ್ಯಾಟ್ನಲ್ಲಿ ಸೆಂಚುರಿ ಹೊಡೆಯೋದೇ ದೊಡ್ಡ ಸಾಧನೆ ಅನ್ನುವ ಪರಿಸ್ಥಿತಿಯಲ್ಲಿ ಹಿಟ್ಮ್ಯಾನ್ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರು ಡಬಲ್ ಸೆಂಚುರಿ ಹೊಡೆದು ಯಾವುದೂ ಕೂಡ ಅಸಾಧ್ಯವಲ್ಲ ಅನ್ನೋದನ್ನ ತೋರಿಸಿದ್ರು. ಇದೀಗ ಟಿ ಟ್ವೆಂಟಿಯಲ್ಲೂ ದ್ವಿಶತಕ ದಾಖಲಿಸಿ ಹೊಸ ಇತಿಹಾಸ ನಿರ್ಮಿಸಲು ತುದಿಗಾಲಲ್ಲಿ ನಿಂತಿದ್ದಾರೆ. ಇನ್ನು ನ್ಯೂಜಿಲೆಂಡ್ ಓಪನರ್ ಫಿನ್ ಅಲೆನ್ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಸ್ಫೋಟಕ ಬ್ಯಾಟಿಂಗ್ ಮಾಡುತ್ತಿದ್ದಾರೆ. ನಲವತ್ತ ಮೂರು ಮ್ಯಾಚ್ಗಳಲ್ಲಿ ನೂರ ಅರವತ್ತ ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿ ಒಂದು ಸಾವಿರದ ನೂರ ಆರು ರನ್ ಹೊಡೆದಿದ್ದಾರೆ. ಎರಡು ಸೆಂಚುರಿಗಳನ್ನು ಸಿಡಿಸಿದ್ದಾರೆ. ಓಪನರ್ ಸ್ಫೋಟಕ ಬ್ಯಾಟರ್ ಆಗಿರೋದ್ರಿಂದ ಫಿನ್ ಅಲೆನ್ಗೆ ಬಿಗ್ ಇನ್ನಿಂಗ್ಸ್ ಆಡುವ ತಾಕತ್ತಿದೆ. ಆಸ್ಟ್ರೇಲಿಯಾದ ಓಪನರ್ ಟ್ರಾವಿಸ್ ಹೆಡ್ ಐಪಿಎಲ್ನಲ್ಲಿ ಟ್ರಾವಿಸ್ ಹೆಡ್ ಆರ್ಭಟ ಹೇಗಿತ್ತು ಅನ್ನೋದನ್ನ ನೀವೆಲ್ಲ ನೋಡಿರಬಹುದು. ಅವರು ಒಂದು ವೇಳೆ ಇಪ್ಪತ್ತು ಓವರ್ನವರೆಗೂ ಆಡ್ತಾ ಇದ್ದಿದ್ರೆ ಖಂಡಿತವಾಗಿಯೂ ಐಪಿಎಲ್ನಲ್ಲಿ ಡಬಲ್ ಸೆಂಚುರಿ ಸಿಡಿಸ್ತಾ ಇದ್ರು. ಆದರೆ ಕೊನೆಯವರೆಗೆ ಹೆಡ್ ಕ್ರೀಸ್ ಕಚ್ಚಿ ನಿಲ್ತಾ ಇರಲಿಲ್ಲ, ಆರಂಭದಲ್ಲೇ ಸಿಡಿದು ಹೋಗ್ತಾ ಇದ್ರು. ಈ ಸಲದ ಐಪಿಎಲ್ನಲ್ಲಿ ಇನ್ನೂರರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿ ಬೌಲರ್ಸ್ಗೆ ಭಯ ಹುಟ್ಟಿಸಿದ್ದರು. ಈಗ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಇನ್ನಿಂಗ್ಸ್ ಆರಂಭಿಸುವ ಹೆಡ್ ನೂರ ನಲವತ್ತೇಳರ ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಅವರಿಂದ ಒಂದು ಶತಕ ಕೂಡ ದಾಖಲಾಗಿಲ್ಲ. ಇನ್ಫ್ಯಾಕ್ಟ್ ಅವರು ಹೊಡೆದಿರೋದೇ ಏಕೈಕ ಅರ್ಧಶತಕ. ಆದರೂ ಈ ವಿಶ್ವಕಪ್ನಲ್ಲಿ ಟಿ ಟ್ವೆಂಟಿಯಲ್ಲಿ ಮೊದಲ ದ್ವಿಶತಕ ಬಾರಿಸುವ ರೇಸ್ನಲ್ಲಿದ್ದಾರೆ. ಇನ್ನು ಇಂಗ್ಲೆಂಡ್ನ ಸ್ಫೋಟಕ ಬ್ಯಾಟ್ಸ್ಮನ್ will Jacks ಸಾಮರ್ಥ್ಯ ಐಪಿಎಲ್ನಲ್ಲಿ ಅನಾವರಣಗೊಂಡಿತ್ತು. ಆರ್ಸಿಬಿ ಪಾಲಿಗೆ ಗೇಮ್ ಚೇಂಜರ್ ಆಗಿದ್ದು ಇದೇ will Jacks. ಅದರಲ್ಲೂ ಗುಜರಾತ್ ಟೈಟನ್ಸ್ ವಿರುದ್ಧ ಆರ್ಸಿಬಿ ಪರ ವೇಗದಲ್ಲಿ ಶತಕ ಸಿಡಿಸಿದ್ರು. ಜಾಕ್ಸ್ ಸೆಟ್ ಆದ ಬಳಿಕ ಎಷ್ಟು ಅಪಾಯಕಾರಿ ಬ್ಯಾಟರ್ ಎಂಬುದು ಎಲ್ರಿಗೂ ಕೂಡ ಗೊತ್ತಿದೆ. ನೂರ ನಲವತ್ತ ಒಂಬತ್ತು ಟಿ ಟ್ವೆಂಟಿ ಇನ್ನಿಂಗ್ಸ್ಗಳಲ್ಲಿ ಜಾಕ್ಸ್ ನಾಲ್ಕು ಸಾವಿರಕ್ಕೂ ಹೆಚ್ಚು ರನ್ ಬಾರಿಸಿದ್ದು ನೂರ ಐವತ್ತೆಂಟರ ಅಮೋಘ ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಹೀಗಾಗಿ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಜಾಕ್ಸ್ ಡಬಲ್ ಸೆಂಚುರಿ ಬಾರಿಸಬಲ್ಲ ಬ್ಯಾಟರ್ ಆಗಿದ್ದಾರೆ. ಕ್ರಿಕೆಟ್ ಕೂಸು ನೇಪಾಳ ತಂಡದ ಕುಶಾಲ್ ಮಲ್ಲ ತಮ್ಮ ಸ್ಫೋಟಕ ಬ್ಯಾಟಿಂಗ್ ಮೂಲಕ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಐವತ್ತು ಎಸೆತದಲ್ಲಿ ಅಜೇಯ ನೂರ ಮೂವತ್ತ ಏಳು ರನ್ ಸಿಡಿಸಿ ತಮ್ಮ ಹೆಸರನ್ನ ಈಗಾಗಲೇ ದಾಖಲೆ ಪುಟಕ್ಕೆ ಸೇರುವಂತೆ ಮಾಡಿದ್ದಾರೆ. ನೂರ ಎಪ್ಪತ್ತಾರರ ಸ್ಟ್ರೈಕ್ ರೇಟ್ ಹೊಂದಿರುವ ಮಲ್ಲ ದೈತ್ಯ ಸಿಕ್ಸರ್ಗಳಿಗೆ ಹೆಸರುವಾಸಿ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ದ್ವಿಶತಕ ಬಾರಿಸಿದ್ದೇ ಆದರೆ ಮುಂದಿನ ವರ್ಷ ಐಪಿಎಲ್ನಲ್ಲಿ ಜಾಕ್ ಪಾಟ್ ಹೊಡೆಯಲಿದೆ. ನಿಮ್ಮ ಪ್ರಕಾರ ಈ ಯಾವೆಲ್ಲ ಆಟಗಾರರು ಡಬಲ್ ಸೆಂಚುರಿ ಸಿಡಿಸುವ ಸಾಧ್ಯತೆ ಇದೆ? ಕಾಮೆಂಟ್ ಮಾಡಿ.